ಏನ ಅನ್ರಿ, ಹೆಣ್ಣು ಹುಡುಗರಿಗೆ ಸಾಲಿ ಬಾಳ ಕಲಿಸಬಾರ್ದು. ನಾವು ಸ್ವಲ್ಪ ಸಾಲಿ ಕಲಿಸಿದ್ನ ಕೊಟ್ಟ ಮನೆಗೆ ಹೋಗ್ತಿದ್ಲು. ಈಗ ಸಾಲಿ ಬಾಳ ಕಲ್ತಾಳ, ನಾ ಹೆಂಗ ಮದ್ವೆ ಆಗ್ಲಿ ಜಲ್ದಿ, ನೌಕರಿ ಬರೋ ತನಕ ನಾ ಮದ್ವೆ ಆಗಂಗಿಲ್ಲ ಅಂತ ಹಠ ಹಿಡ್ದಾಳ. ಏನಾರು ಮಾಡ್ಬೇಕು ನನ್ನ ಮಗಳಿಗೆ ಅಂತಿನ್ನ. ಸಾಕಾಗ್ಯದ ಹುಡುಗರಿಗೆ ಸಾಲಿ ಕಲಿಸಿ. ಏ ಇವನು ಹುಡುಗಿ ತೆಕ್ಕಿ ಬಡ್ದು ಏನ್ ಮಾಡಕತ್ತದ? ಆ ಸಾಲಿ ಬಾಳ ಕಲ್ತಾಳಲ್ಲ, ವ್ಯಾಯಾಮ ಮಾಡ್ತಿರ್ಬೇಕು. ವ್ಯಾಯಾಮ ಮಾಡು ಮಾಡು. ಯವ್ವ ಏನ್ ಮಾಡಕತ್ತಿದಿ?
ಯಪ್ಪ, ಒಂದ್ ತಾಸ ಆಯ್ತು ಅಳ್ಳಾಡ್ಸಾತೀನಿ, ಕಾಯಿನೇ ಬೀಳವಲ್ಲು.
ಆ ಏ ನೀನ್ ಬಿಕ್ಕೊಂಡು ಬೀಳಿ ಕಾಯಿ ಬೀಳಕದೇನು ಜಾಲಿ ಗಿಡ ಮಾಡಿ ಏನು? ನೋಡಿ ಯಾವ ಗಿಡ ಐತೆ, ಅಂಬರ್ಕೊಂಡು ನಿಂತಾಳ ಅಲ್ಲಿ. ಏನ್ ಹುಚ್ಚದಿ ಅವ್ವ? ತೆಂಗಿನ ಗಿಡ ತೆಕ್ಕಿ ಬಡ್ದು ಅವನ ಅವನ ಅಳಿಗಾಡ್ಸೋದ್ರಾಗ ಮ್ಯಾಲಿದ ತೆಂಗಿನಕಾಯಿ ಟಳ್ಳ ಅಂತ ಮೈ ಮೇಲೆ ಬಿತ್ತಂದ್ರ ನೋಡು, ಕೊಬ್ಬರಿ ಒತ್ತಟ್ಟೆ ನೀರು ಒತ್ತಟ್ಟೆ ಆಗ್ತದ. ಗೊತ್ತಾಗುದಿಲ್ಲ ನಿನಗ? ಬಿದ್ದ ನೋಡು, ಹಿಡ್ಕೋ ಕೈಯಾಗ. ಇವನವನ ಈ ಹುಚ್ಚು ನನ್ನ ಮಕ್ಕಳು ಏನ್ ಮಾಡಾಕತ್ಯಾರ? ಏನ್ ಹುಡುಕ್ಯಾಡಕತ್ಯಾರ ಇವ್ರು? ಏನ್ರಿ ಒಲೆ ಕಸ ತೆಗೀರಿ ಅಂದ್ರೆ ಹುಡುಕ್ಯಾಡ್ದು ಮಾಡಾಕತ್ತೀರಲ್ಲ, ನೋಡಿ ಹೆಂಗ್ ಸರಸ್ತಾರ. ಏ ಏ ಒದ್ರಿದ ಕಿಮ್ಮತ್ತಿಲ್ಲ ಏನ್ ಇವ್ರಿಗೆ? ಲೇ
ಓ ಯಾಕಡೆ ಗಪ್ಪೆ ಆಯ್ತು.
ಪಕ್ಕ ನೋಡಿದಿಲ್ಲ ನೋಡು ಲೇನಿ.
ಏ ನೋಡಿನೋ ಮಾರಾಯಣ, ಈ ತಪ್ಪಲ್ಗತ್ಲೆ ಹೆಸರು ಐತಿ.
ಹಾ ಹಾ
ನನಗ ಅನಸ್ತೈತಿ ಈ ನಮೂನಿ ಸಳ ಸಳ ಹೋಗೈತಿ ಅಂದ್ರೆ ಬಹುಶಃ ಚಿನಿಕಿ ಹಾವು ಇರ್ಬೇಕು ನೋಡ್ಲಿ.
ಅದು ಎಷ್ಟ್ ಇರ್ತದ?
ಏ ಚಿನಿಕಿ ಹಾವು ಡೇಂಜರ್ ಇರ್ತೈತಿ ಮಳ ಅದ.
ಇಲ್ಲ, ಉದ್ದಿಗೆ ರೇಟ್ ಇರ್ತದ.
ಏ ಕಂಡಪಟ್ಟಿ ಉದ್ದಿರ್ತೈತಿ, ಆದ್ರೆ ಇದು ಅಷ್ಟು ಉದ್ದಿಲ್ಲ.
ಹ್ಞೂ, ಮತ್ತೆ ಎಟ್ಟದ
ಏ ಎಲ್ಲ ಕೊಡು ನನಗೆ ಏನಾಯ್ತು ಹೊಟ್ಟೆ.
ಮಗನ? ಅದು ಚೇಣಿಕೆ ಹಾವ ಅಲ್ಲದು, ನಾಗರಾವ ಅದ.
ಹಾ
ನಾನು ನೋಡಿನಿ ಗೇಣಿ ಅದ್ ಕರೆ ಇಟ್ಟು ಹಿಡಿತದ.
ಹ್ಞೂ ಒಂದೇಗ ಏನೈತಿ ಆ ನಮೂನಿ ಹೆಂಗಪ್ಪಾಗಿರ್ಬೇಕದು.
ಹ್ಞೂ ಹ್ಞೂ
ಇಲ್ಲೇ ಇದೇ ಗಿಡದ ಬುಡಕ್ಕೆ ಬಂದದು ಸಳ ಸಳ ಸಳ. ನನ್ನ ಕೈಯಾಗ ಏನ್ರಿ ಸಿಗ್ಬೇಕಪ್ಪ ಅದು? ಬರೇ ಬಾಲ್ ಬಾಲ್ ಹೊಡೆದ ಕೊಲ್ತು ನೋಡ್ ನಾರಿ
ಬಾಲಿ ಹೊಡೆದ್ರೆ ಹೆಂಗ್ ಸಾಯ್ತೈತಿ ಹಾವ?
ಮಗನ.
ಹ
ಹಾವಿನ ಜೀವ ತಲೆಯಾಗಿರಂಗಿಲ್ಲ. ಮೊನ್ನೆ ಒಬ್ರು ಹೇಳ್ಯಾರ ನನಗ್ ಬಾಲ್ನ್ಯಾಗ ಇರ್ತದತ್ತ.
ಈಗ ಬಾಲ್ಯಾಗ ಬಂದದ.
ಹೌದು ಮತ್ತ ಬರ್ರಿ ಮಾಲಕ್ರ.
ಏನ್ರಿ ಏನ್ ಹುಡ್ಕ್ಯಾಡಕತ್ತೀರಿ? ಕಸ ತೆಗೀರಿ ಅಂದ್ರೆ ಇಲ್ಲದ ಅಲ್ಲದ ಮಾತಾಡ್ಕೊಂತ ನಿಂದ್ರಾಕ್ ಬಂದ್ರಿ ಏನಿಲ್ಲಿ?
ಅಲ್ಲ ಕಸ ತೆಗಿಲಾಕ ಬಂದಿದ್ದೇವ್ರಿ.
ಹಾ
ಹಾವೇ ಇತ್ತು ಹಾವ. ಏ ಹೋಗೇತ್ ಬರ್ರಿ, ಹೋಗೇತ್ ಬರ್ರಿ.
ಇಲ್ಲ, ಹೋಗ್ಯಾದ್ರಿ ಅದು.
ಹೌದಲ್ಲೇ, ನನಗ
ಅಲ್ಲ ತಾಸ್ ತಾಸ್ ಗಟ್ಲೆ ಹುಡ್ಕ್ಯಾಡ್ಲತ್ತೀವಿ, ನಮಗ್ ಸಿಗವಾದು ಅಟ್ಯಾಕ್ ಹವಾರಿ ಹೊಂಟ್ರಿ ನೀವು.
ಹೇಳಕ್ ಬರಂಗಿಲ್ಲ. ಎಡಿ ಎತ್ಕೊಂಡು ಎಲ್ಲಾರು ಗಪ್ಪನ ಕುಂತಿದ್ರ.
ಮಾಲಕ್ರ ಹಾವ ಇತ್ತು ಹಾವ.
ಅನಾಹುತ ಹಾವು ಅಲ್ರಿ ಅದು.
ಉದ್ದಿತ್ತನು?
ಇಲ್ರಿ, ಒಂದ್ ಲೆಕ್ಕಕ್ಕಿತ್ತು.
ಪಿಂಡುನು ಇತ್ತನು?
ಏ ಅಟ್ ಪಿಂಡು ಇಲ್ರಿ, ಒಂದ್ ಲೆಕ್ಕಕ್ಕ ಇತ್ತದ.
ಹಾ ಏ ಹುಚ್ಚ ನನ್ನ ಮಗನ, ಚಂದಾಗಿ ಹೇಳು ಹೆಂಗಿತ್ತು ಏನಿತ್ತು ಅಂತ ಹೇಳಿ.
ಮಾಲಕ್ರ ಗೇಣಿ ಐತ್ರಿ ಖರೆ, ತಡಿ ಹಿಂಗ ತೆಗ್ದಿತ್ತು ನೋಡ್ರಿ, ಭಾಳ ಡೇಂಜರ್ ರೀ.
ಹೌದ್ರಿ, ಇಟ್ಟಾರಿ ಹಾವ.
ಹಾ
ಈ ನಮೂನಿ ಎಡೀರಿ.
ಯಾವ ಇವ ಇಟ್ಟಿದ್ದು ಹೆಂಗ್ ಎತ್ತದಲ್ಲ ಅದು ಎಡಿ?
ಅದು ನಾಗರಾವ ಐತ್ರಿ,
ಹಾ ನಾಗರಾವ್ ಐತೆ.
ನಾಗರಾವ ಐತ್ರಿ. ಹಿಂದ ಸಣ್ಣ ಐತ್ರಿ, ಮುಂದೆ ಯಾಕೆ ಹಿಂಗೈತಿ ಅದ ಗಾಬ್ರಿಯಾಗಿ ನಾ ನೋಡಿ.
ಹ್ಮ್ ನಾಗರಾವಿಂದ ಹಂಗ ಇರ್ತದ, ಹಿಂದ ಸಣ್ಣ ಇರ್ತದ, ಮುಂದ ಎಡಿ ದೊಡ್ಡದಿರ್ತದ.
ಮಾಲಕ್ರೆ, ಮನ್ಯಾಗ ನೀವು ಟೈಮ್ ಸರಿ ಇರಂಗಿಲ್ಲ, ಮಗಳು ಒಬ್ಬೇಕಿರಕ್ಕಿ ಸರಳ ಹೋಗಿ ಬ ಮನ್ಯಾಗ ಸೇರ್ತಂದ್ರ ಮಗಳ ಗತಿ ಏನಾಕೈತಿ?
ಹಾ
ಅದನ್ನ ಹುಡುಕಾಡಿ ಹೊಡಿತನ ನಾವು ಬರಂಗಿಲ್ಲ, ನೀವು ಹೋರಿ ನಳ್ಳಿಗೆ ಹೋರಿ.
ಏ ನೀವೇನು ಮಾಡ್ಬೇಡ್ರಿ, ಸುಮ್ಮನೆ ನೀವು.
ಹಾ ರೀ.
ಮಗಳ ಹೋಗಿ ಅಲ್ಲಿ ನಿಂದ್ರು, ನಿಂದ್ರು ನೀ.
ಯಾಕೆ ಹಾವು ಹಿಡಿತಾರ ಏನ್ರಿ ಅವ್ರು?
ಹಾವು ನಿಮಗೆ ಸಿಗಂಗಿಲ್ಲ ಅದು. ನನ್ನ ಮಗಳ ವಾಸನಿಗೆ ತಾನ ಬಂದು ಎಡಿ ಎತ್ಕೊಂಡು ನಿಂದಿರ್ತದ ಅಲ್ಲಿ.
ಅಲ್ಲ ಅವನು ಹಿಂಗ್ಯಾಂಗ್ರಿ?
ಹಾ ಹುಚ್ಚ ನನ್ನ ಮಗನ, ಏನ್ ಹೇಳ್ತೇಲೆ ನನ್ನ ಮಗಳಂದ್ರ ಎಂತಿಂತ ಹಾವುಗಳು ಹಿಡಿದು ಹುತ್ತನ್ಯಾಗ ಹಾಕ್ಯಾಳಕಿ.
ಹಾ ರೀ, ಹೌದ್ರಿ.
ಹಾ
ಏ ನನಗ ಅನಸ್ತದ್ರಿ ಮಾಲಕ್ರ, ಹಾವು ಹಿಡೋದ್ರಾದ್ರು ಹೊರಗ್ ಬರ್ಬಾರ್ದಂದ್ರ ಈ ಮಗನ ಕೈಯಾಗ ಗರಡ್ ಇರ್ಬೇಕ್ರಿ.
ಈ ಮಗನ ಕೈಯಾಗ ಗರಡ ಐತೆ.
ಹಾ ರೀ, ಅಂದರೆ ಬರ್ಬೇಕ್ರಿ ಅದ.
ಏ ಈಗ ಗರಡ್ ಇದ್ರೇನು ಬಿಟ್ರೇನು, ನನ್ನ ಮಗಳು ನಿಂತ್ರ ತಾನ ಬರ್ತಾನ ನೋಡು.
ಹೌದ್ರಾ?
ಯವ್ವ ಅಲ್ಲಿ ಹೋಗಿ ನಿಂದ್ರ ನೀ.
ಸತ್ರು ಹೊರಗೆ ಬರುದಿಲ್ಲ.
ಹೌದ್ ಹೌದ್ ಹೌದ್ರಿ. ಬ್ಯಾಡ್ರಿ ಮಾಲಕ್ರ, ಹಾವ ಅನಾಹುತ ಐತಿ.
ಆ
ಎಳಿ ಶೌತಿಕ ಅಂತ ಮಗಳು ಗಸಗ್ನೆ ಹಾವ ಬಂದ್ ನಿಮ್ ಮಗಳು ಕೂಡ ತೊಳಕ ಬಿತ್ತಂದ್ರ ಏನ್ ಕೂತ್ ಹೊಯ್ಕೊಳ್ಳೋದೈತೆ ಎಲ್ಲಾರು ಕೂಡಿ. ಬ್ಯಾಡ್ರಿ, ನೀವು ಕರ್ಕೊಂಡ್ ನಡ್ರಿ, ಅದನ್ನ ಹುಡ್ಕಾಡಿ ಹೊಡೆದು ಬರ್ತನ. ನಡ್ರಿ ನಡ್ರಿ, ನಿಂದ್ರಿ ಬ್ಯಾಡ್ರಿ ಇಲ್ಲಿ.
ಸೋಮರ್ಯೋ ಹಿಡಿತಾಳಕಿ, ಹುತ್ತನಾಗ ಹಾಕ್ತಾಳ.
ಬ್ಯಾಡ್ ಬ್ಯಾಡ್ ಬ್ಯಾಡ್ರಿ ಬ್ಯಾಡ್ರಿ.
ಯವ್ವ ಯವ್ವ
ನಾ ಬೇಕಂದ್ರ ಹಿಡ್ಕೊಂತಂದ್ ಕೈಯಾಗ ಕೊಡ್ತೀನಿ, ಕರ್ಕೊಂಡೋಗಿ ಹುತ್ತಾಗ ಹಾಕೊಳ್ಳೋಲ್ಯಾಕ. ಈಗ ಅವ್ರ ಕೈಲಿ ಹಿಡ್ಸೋದು ಬೇಡ, ನೀವು ಕರ್ಕೊಂಡ್ ಹೋಗ್ರಿ.
ಮತ್ತೆ ನೀ ತರದು ತರ್ತಿದಿ, ಹಲ್ಲು ಕಿತ್ತಿಸ್ಕೊಂಡು ಬಾ.
ಹಲ್ಲು ಕಿತ್ತಿತ್ತರ್ಬೇಕ್ರೆ ಅದನ್ನ ಹಲ್ಲು ಕಿತ್ಲಾ ಕುಡ್ಕ್ಯಾಡ್ಲತ್ತಿಲ್ಲ, ಹೊಡಿಲಾ ಕುಡ್ಕ್ಯಾಡ್ಲತ್ತಿ ಹೋರಿ.
ಹೌದು ಮತ್ತೆ
ಏ ಬರ್ರ ಸರಿ ಸರಿ, ಆ ಬಡ್ಡೆಗೆ ಹೋಗೈತಿ ಹಾವ ಸರಿ.
ಆತ ಬಾಬಾ, ನಡಿ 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 ನಡಿ.
ಕೈಯಾಗ ಗರಡದು ಗರಡದ.
ಯಪ್ಪ ಚಂದ ಮಾಡ್ತಾನ ನೋಡ್ ಚಿದ್ಯಾ.
ಆ ಏನು
ಕೆಲಸಪ್ಪ ಕೆಲಸ.
ಮಾಡ್ತಾನ ಮತ್ತೆ, ಕೆಲ್ಸಕ್ಕ ಬಂದಿರ್ತಾನ, ಕೆಲಸ ಮಾಡ್ಲಾರ್ದ ಇರ್ತಾನೆ ನಾವ.
ಅಲ್ಲಪ್ಪ, ಇಂತ ದಟ್ಟ ಕಸದಾಗರ ಹಾವ್ ಹುಡ್ಕಾತನವ.
ಹ್ಮ್ ಇದು ಹೊಸದನ ಅವಾಗ. ನಿನ್ನವನ ಎಂತಿಂತ ಹಾವುಗಳನ್ನ ಹಿಡ್ಕೊಂಡು ಬಂದು ಹುತ್ತ ಹಾಳು ಮಾಡಿದವ. ನಿನಗೇನ್ ಗೊತ್ತೈತಿ ಬಾ.
ನಾ ಬಿಡುದಿಲ್ಲಪ್ಪ ನಾ.
ಏ ನಡಿವಲೆ, ಊಟ ಟೈಮ್ ಆಗ್ಯದ,
ಏ ಅದು ಹೊಡಿತನ ನನಗ್ ಜೀವ ಸಮಾಧಾನ ಇಲ್ಲ, ಒಟ್ಟು ನಾ ಅದನ್ನ ಹೊಡಿಬೇಕು.
ಊಟ ಮಾಡಿ ಹೊಡೇನು.
ಅಂದ್ರ ಉಂಡು ತಿಂದು ನೀರ್ ಕುಡ್ದೆ ಬರೋಣತಿ.
ಹ್ಮ್ ಮತ್ತ ಅದಕ್ಕೂ ಹೊಟ್ಟೆ ಹಸಿದಿರ್ತದ, ಹೊರಗೆ ಬರ್ಲಿ ಅದನ್ನು.
ಯಾಕ ಓಹೋ ಹಿಂಗತೆ, ಅದನ್ನು ಹೊರಗೆ ಬಂದು ಊಟ ಗಿಟ ಮಾಡ್ಲಿ ಏನ್ರಿ ತಿಲ್ಲಿ, ನಾವು ಉಂಡು ತಿಂದು ಬರೋನು.
ಹ್ಮ್ ಹಾ ಹ್ಮ್ ನೋಡು, ಇಟ್ಟೆ ಗುದ್ದದ, ಇಟ್ಟೆ ಗುದ್ನ್ಯಾಗ ಸೇರ್ಯದ ನೋಡು.
ಹಾ ಹಿಂಗತೆ.
ನೋಡಲ್ಲಿ
ಆ ತೂತ್ನ್ಯಾಗ ಹೋಗೈತಿ ಅಂದ ಬಳಕ ಅದು ಹಾವು ಕಪ್ಪಿ ಮ್ಯಾಗ ಜೀವ ಇದ್ದಂಗ ಕಾಣ್ತೈತ್ಲಿ ಅದು.
ಕಪ್ಪಿನ ಹಿಡಿತದ ಅದು.
ಹಾ ಬಾ ನೀ ಅದು ಕಪ್ಪಿ ಹಿಡ್ಕೊಂಡು ಹೊರಗೆ ಬರ್ಲಿ, ಸುಸ್ತಾಕೈತೆ.
ಹ್ಮ್ ಹಾ
ಒಮ್ಮೆ ಕಪ್ಪಿ ನುಂಗ್ತಾ ತಿಳಿನಿ, ಅದ ಮುಂದ್ ಹೋಲಾಕೆ ಬರುದಿಲ್ಲ, ಅದಕ್ಕ ಹೈರಾಣ ಆಗಿರ್ತೈತಿ.
ಖರೆ ಖರೆ. ಹ್ಮ್
ಹಾ ಅವಾಗ ಬೇಕಾದಂಗ ಸಿಗ್ತದ, ಜಡ್ಜ್ ತೆಗೆದು ಬಿಡುನು ನಡಿ.
ಹ್ಮ್.
ನಮ್ಮ ಮಾವ ನನಗೆ ಹೆಣ್ ಕೊಡದ್ರ ನನಗೆ ಏನ್ ಕಮ್ಮಿ ಆಗೈತೆ ತನ್ನ? ಅಂದಿಲ್ಲೋ, ಚಂದಿಲ್ಲೋ, ಬಾವಡಿ ಇಲ್ಲೋ, ಲುಕ್ ಇಲ್ಲೋ, ಕದರ್ಲೋ. ಐವತ್ತು ರೂಪಾಯಿ ಕೊಟ್ಟು ಮಾಡಿ ಚಪ್ಪಲ್ ತಗೊಂಡಾನಿ, ನೂರು ರೂಪಾಯಿ ಕೊಟ್ಟು ಅಂಗಿ ತಗೊಂಡಾನಿ, ದೀಡ್ಶೆ ರೂಪಾಯಿ ಕೊಟ್ಟು ಮಾಡಿ ಪ್ಯಾಂಟ್ ತಗೊಂಡಾನಿ. ಭಾಳ ದಗೆ ಆಕತ್ತೆ ಒಂದ್ ಚಡ್ಡಿ ತಗೊಂಡಿಲ್ಲ. ಚಡ್ಡಿ ಯಾಕೆ ತಗೊಂಡಿಲ್ಲಪ್ಪ ಅಂದ್ರೆ ಭಾಳ ದಾಡ್ಸಿ ಹಾಕನ್ಲ ಅದ್ರ ಸಂಬಂಧ. ಅದಕ್ಕೆ ಎಲ್ಲಿ ಮಾವ ನನಗೆ ಹೆಣ್ಣಿನ ಕೊಡೋಲ್ಲ, ಚಡ್ಡಿ ಹಾಕುದಿಲ್ಲ ಅಂತ ಹೇಳಿ. ಅದ್ರಾಗ ಮಾರ್ಕೆಟ್ ತುಂಬಾ ಅಡ್ಯಾಡ್ರು ನನ್ ಸ್ವೈಸ್ ಚಡ್ಡಿನೂ ಸಿಗವಲ್ದ. ಚಡ್ಡಿ ಎಲ್ರ ಸಿಕ್ಕಿತ್ತಂದ್ರ ನಾ ಚಡ್ಡಿ ಮ್ಯಾಗ ಬರು ಮಗನ, ಚಡ್ಡಿ ಮ್ಯಾಗ ಮನ್ಕೊಂಡ ಫುಲ್ ಕುಸ್ತಿ ಪೈಲ್ವಾನ್ಗತೆ ಹಂಗ ಮಾವನ್ ಮನಿಗ್ ಹಿಂಗ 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 ಆ ಮಾಮ ಅಂತ ಬಂದ್ ಬಿಡಾವ್ಕರೆ. ಈಗ ಚಡ್ಡಿ ಸುದ್ದಿ ಬೇಡ, ಅವನ್ ಮಗಳ ಸುದ್ದಿ ಆಟ ಮಾತಾಡೋಣ ನಡಿ.
ಯಪ್ಪ, ಸಣ್ಣಗೆ ಮಳಿ ಹತ್ತೈತಿ, ಇದೇ ನಿಂದ್ರಂಗ್ ಕಾಣವಲ್ದು. ಅವ್ರಿಬ್ಬರನ್ನ ಕರಿ.
ಏನ್ ಕರೀತಿ? ಹಾವು ಹಿಡಿತಾನ, ಆ ನನ್ನ ಮಕ್ಳು ಬರಂಗೇ ಇಲ್ಲ.
ಆದ್ರೂ ಯಪ್ಪ ನೀ ಏನಾರ ಹೇಳ, ಚಂದ ಮಾಡ್ತಾನ್ ಚಿದ್ಯಾ ಕೆಲಸ ಯಪ್ಪ.
ಏನದು? ಏ ನಿನ್ನ ಅವನು ಚಂದ ಮಾಡ್ತಾನ ಚಂದ ಮಾಡ್ತಾನ ಅಂತ ಕೌನ್ಸಿನಾಗ ಇಟ್ಟ ಬಡಿಯಾಕತ್ತಿಯಲ್ಲ, ಎಂದರ ಅವನ್ ಕರೆಸಿ ಮಾಡಿಸ್ಕೊಂಡಿದ್ ಏನ್ ಮತ್ತೆ ಕೆಲಸವೇ?
ಏನ ಯಪ್ಪ? ಹ್ಮ್
ಆ ನನ್ನ ಮಕ್ಳು ನೋಡು, ಆ ಹಿಡಾಕ್ನ ಇಟ್ಟೊತ್ತು ಮಾಡ್ತಾರ, ಎಲ್ಲಿ ಹುತ್ತಿನಾಗ ಬಿಟ್ಟು ಬರ್ತಾರ ನೋಡು. ಯವ್ವ ಬರವಿವ ನಿಮ್ಮ ಮಾವ ಹೌದಲ್ಲ?
ಹೌದಪ್ಪ, ಅವನೇ ಅದಾನ.
ಮತ್ತೆ ಕೈ ಹಿಂಗ್ ಮಾಡ್ಕೊಂಡು ಬರಾಕತ್ತಾನಂದ್ರ ಬಸ್ ಸ್ಟ್ಯಾಂಡ್ನಾಗ ಬರಿಕ್ ಬರಿಕ್ ಬರಂಗ ಒದ್ದು ಕಳ್ಸ್ಯಾರ ಕಾಣತ್ತಿ ಇವಾಗ.
ಹ್ಞೂ ಯಪ್ಪ, ಯಾವಾಗ್ಲೂ ಚಂದಗೆ ಬರವ, ಇವತ್ತಾಕ ಹಿಂಗ್ ಬರಾತನ?
ಆ ಏನೈತೆ ನನಗೂ ಅಂತ ಹತ್ತವಲ್ಲವ, ಯಾ ನಮ್ಮನಿ ಒದಿಸ್ಕೊಂಡನ ಏನ?
ಮಾಮ್
ಯಾಕೋ ಹಿಂಗ್ಯಾಕ ಬರಕತ್ತಿದ್ ಕೈ ಹಿಂಗ್ಯಾಕ ಏನಾಗ್ಯದ?
ಮಾಮ ಕಾವಟ್ ಹೆಚ್ಚಾಗಿ ಬಗಲಾಗ ಕುರಾಗ್ಯಾವಳ. ಯಾಕಂದ್ರ ದಾಡ್ಸಿ ಹಾಕನ್ಲ, ಅದಕ್ಕ ಜಾಗ ನೋಡಿ ಆಗ್ಯಾವ.
ಹಾ ದಾಡ್ಸಿ, ಹಾ ತಳದಿಂದ ನೋಡಿನಲ್ಲ ನೀನು ದಾಡ್ಸಿತನ. ಏ ನೋಡಿದಿ ಹೆಂಗ ಪಾಪ ಅಳಗ್ಯಾಡ್ಸ್ಬೇಡಲ್ಲಿ ಸೋರ್ಗಿರಿಯ ಒಡೆದು.
ಹೋಲ್ ಬಿಡ್ ಮಾಮ ಕುರುವಿನ ಸುದ್ದಿ. ನಿನ್ನ ಮಗಳ ಮದ್ವಿ ವಿಚಾರ ಏನ್ ಮಾಡಿದೆ? ನಾ ಅಂತೂ ಫೇಲ್ ಆದ್ನಿ.
ಮದ್ವಿ ಬಗ್ಗೆ ನೀ ಏನು ವಿಚಾರ ಮಾಡ್ಬೇಡಪ್ಪ, ಯಾಕಂದ್ರ ಆಕಿ ಇನ್ನ ಕಲಿಯಕ್ಕದಲ್ಲ, ಹೌದಲ್ವ?
ಮದುವೆ?
ಹ್ಮ್
ಅಯ್ಯಯ್ಯೋ, ಆ ತೆಂಗಿನ ಗಿಡ ಐತಲ್ಲ, ಅದಕ್ಕ ತೆಕ್ಕಿ ಬಡದ ಕಾಯಿ ಬೀಳ್ಸತನ ನಮ್ ಮದ್ವಿನೇ ಆಗುದಿಲ್ಲ. ಅದು ನನ್ನ ಹಠ.
ಆಟ ಅಲ್ಲೋ ನಿನ್ನ ಅವನು ಕೆಟ್ಟ ಚಟ, ಹೋಗಿ ತೆಂಗಿನ ಗಿಡಕ್ಕೆ ತೆಕ್ಕಿ ಬಡಿತೀಯಲ್ಲ. ನಡಿ ತಂಗಿ, ಆ ನನ್ನ ಮಕ್ಕಳು ಇಬ್ಬರು ಬಂದ್ರು, ಏನು ಹೊಸ ಸುದ್ದಿ ತಂದಾರ ನೋಡುನು.
ಏ ನೀವ್ ಅನ್ಕೊಂಡಂಗ ಏನು ಹೊಸ ಸುದ್ದಿ ಇಲ್ರಿ.
ಹಾ
ಅದೇ ನಿಮ್ಗೆ ಹೇಳಿದೀವಲ್ರಿ, ಹುಡ್ತಾನ ಅದ ಹುಡ್ಕ್ಯಾರ್ದೇವಿ ಸಿಗುತ್ತಿತ್ರಿ.
ಸಿಕ್ತೇನು?
ನನ್ನ ಮಗ ಫೇಲ್ ಮಾಡ್ದ ಅಲ್ರಿ ಮಲಕ್ರ.
ಹಾ ಏನು?
ಸಣ್ಣ ತೂತ್ರಿ ಆ ಹಾವಿಂಗು ಸೇರಿದ್ದು, ಹಾವು ಸೇರಿದ್ದು ಸಣ್ಣ ತೂತ್ನಾಗ ಹೊರಗೆ ಬಂದದ್ರಿ. ನಮ್ಮ ಟೈಮ್ ಅಂತ ಸುಮಾರು ನೋಡ್ರಿ, ಹಡ್ಡಿ ಬೇಕತ್ ಏನ್ ಸನಿಕಿ ಎತ್ತಿನಿ, ಕಪ್ಪಿ ಬಂದ್ ತೂತಿನ ಮ್ಯಾಗ ಬೀಳ್ಬೇಕ್ರಿ.
ಹ್ಮ್
ಕಸದಾನ ಕಪ್ಪಿ ಜಿಗ ತೂತಿನ ಕಡೆ ಹೋಯ್ತು, ಹಾವು ಕಪ್ಪಿ ಹಿಡ್ಕೊಂಡ್ ಒಳಗ್ ಹೋಯ್ತು. ಮತ್ತ
ಅಲ್ಲಲ್ಲಿ ಇರುದ ಏಟ್ ಐತೆ ಅಂತೀರಿ, ಅದು ಹೆಂಗ ಕಪ್ಪಿ ಎಳ್ಕೊಂಡು ಹೋತ್ಲೆ?
ನನ್ ನನಗೂ ಅದ ವಿಚಿತ್ರ ಆಗೈತ್ರಿ. ಹಾವರೇ ಒಂದೇಗ ಏನೈತಿ, ಹೆಡಿರೇ ಹಿಂಗೈತಿ, ತೂತ್ರೆ ಸಾಣದೈತಿ, ಅಂತದ್ರಾಗ ಮತ್ತ ಆ ಕಪ್ಪಿ ತೊಗೊಂಡ್ ಅದೇ ತೂತ್ನ್ಯಾಗ ಸೇರೈತ್ರಿ.
ಹ್ಮ್ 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 ಇದು ಹೊಸದಾತಪ್ಪ.
ನನಗ ವಿಚಿತ್ರ ಆಗೈತ್ರಿ.
ಕಪ್ಪಿ ಸಣ್ಣದಿತ್ತ ದೊಡ್ಡದಿತ್ತ, ಅದಕ್ಕ ಎಳ್ಕೊಂಡೋಗ್ಯಲ್ಲೇ ಅವ.
ಸಣ್ಣದಿತ್ರಿ ಕಪ್ಪಿ.
ಕಾಣದಲ್ಲಿ ಓ ಮಗನ ಭೇಟಿ ಹಿಡಿನಿ ಇತ್ತದು.
ಇಲ್ಲಲ್ಲ, ಅದು ತೂತ್ನ್ಯಾಗ ಬಿದ್ದಿಂದ ನಿನಗ್ ದೊಡ್ಡದ ಅನ್ಸೈತಿ. ಅದು ಕಸದಾಗ ಜಿಗೆ ಮುಂದೆ ನಾನೇ ನೋಡಿನಿ, ಕಪ್ಪಿ ಸಣ್ಣದಿತ್ರಿ. ಆ ಅಬ್ಬಬ್ಬ ಏನ್ರಿ ಹಿಂಗ ಪೈಲ್ವಾನ್ರ ಕರ್ಸಿರ್ಲಿ ಅದಕ್ಕೆ?
ಪೈಲ್ವಾನ್ ಅಲ್ಲಲೇ, ನನ್ನ ಹಳೆಯ ಅದಾನ, ನನ್ನ ಹಳೆಯ ಬಗಲಾಗಿ ಎರಡು ಕುರು ಆಗ್ಯಾವ, ತೋರ್ಸಾಕಂತ ಬಂದಾನ.
ಮತ್ ಹಿಂಗ್ಯಾಕ್ ನಿಂತಾರ್ರಿ? ಓಹೋ, ದವಾಖಾನಿಗೆ ಬಂದಾರ್ರಿ, ತೋರಿಸ್ಕೊಂಡ್ ಹೋಗ್ಬೇಕಂತ ಹೇಳಿ.
ಹಾ
ಮಾವದಿರಿ ಭೇಟಿಯಾಗ ಹೋಗ್ಬೇಕಂತ ಬಂದಾರ.
ಹಾ ಹಾ ಮುಂದ್ ಇವನ
ಹಾ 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 ಅಲ್ಲ, ದವಾಖಾನಿಗೆ ಯಾಕ ಕಳಿಸ್ತೀರಿ ಸುಮ್ಮ? ನಾ ಕುರಿಯಿಂದ ಗಾವಟಿ ಔಷಧಿ ಕೊಡ್ತೇನಲ್ಲ. ಏ ಒಟ್ಟ ಯಾರದಿಂದ ಕುರು ಹೊಡೆದು ಸ್ವಚ್ಛ ಆಗಿ ಬಿಡ್ತದ್ರಿ.
ನಿಂದು ಒಂದು ಉದ್ಯೋಗ ಇಲ್ಲ, ಬಾಳ ಉದ್ಯೋಗ ಮಾಡ್ತಿ ಬಿಡ್ಲಿ
ಯಾವತ್ತು ಕಸದಾಗೆ ಕೈಯಾಡ್ಸ್ಕೋತಿರ್ತೀನಿಲ್ಲ, ಪ್ರತಿಯೊಂದು ಕಸ ಯಾವ ಕೆಲ್ಸಕ್ಕೆ ಬರ್ತೈತಿ ಅನ್ನೋದು ನನಗ್ ಗೊತ್ತದ್ರಿ.
ಕಸದ. ಹಾ
ಅದಕ್ಕೆಪ್ಪ ನಾ ಮಾತಿಗೊಮ್ಮೆ ಹೇಳುದು, ಚಂದ ಮಾಡ್ತಾನ ಚಿದ್ಯಾ, ಚಂದ ಮಾಡ್ತಾನ ಚಿದ್ಯಾ ಅಂತ ಹೇಳಿ.
ಏನಾರ ಮಾಡ್ತಾನ್ಲೆ ಇವತ್ತಿದ್ಯಾ?
ನೀವು ಬೇಕಾದ ಕೆಲಸ ಹಚ್ಚಿರಿ ಮಾಲಕ್ರ, ಇದೇನ್ ಕೆಲಸ ಚಂದ ಭಾಳ.
ಹ್ಮ್ ಹೌದಲ್ಲ?
ಹಾ ರೀ.
ಹಾ ಹ್ಮ್
ಏ ನಾ ಇಲ್ಲಿ ನಿಮ್ಮನೆ ಅಟ್ಟ ಅನ್ರಿ, ನಿಮ್ಮ ಹೊಲದಾಗ ನಾ ಕೆಲಸ ಮಾಡೋತನ ಚಂದೆ ಮಾಡ್ತೀನ್ರಿ. ನಾ ಮತ್ ಬ್ಯಾರೆದವ್ರ ಕಡೆ ಹೋದ್ರು ನಾ ಫೇಲ್ ಮಾಡವಲ್ರಿ ನಾ.
ಹಾ
ಮತ್ತ ಇನ್ನೊಂದ್ ಯಾಕೆ ನನಗೆ ಹೆಸರು ಬಿದ್ದೈತಿ ಅಂದ್ರ ರೀ, ಎಲ್ಲಾ ತರದ ಔಷಧ ಕಂಡ್ ಹಿಡ್ದನ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ ನಾ ಹಂಗೆ ಕೊಡಂಗಿಲ್ರಿ. ನಾ ಅವಳ ಕಲ್ಲು ಮ್ಯಾಗ ಹಾಕಿ ತಪ್ಪಲ ಸಣ್ಣಗೆ ಹರಿದ ರಸ ಮಾಡಿ ಪ್ರತಿಯೊಂದು ಔಷಧ ಹಿಂಗೆ ರೀ. ಹಿಂತದಕ್ಕೆ ನನಗ ಚಂದ ಮಾಡ್ತಾನ ಚಿದ, ಚಂದ ಮಾಡ್ತಾನ ಚಿದ.
ಕೇಳಿಲ್ಲಿ ಕೇಳೀನಿ, ಹೊಲ್ಗಳು ಬಾಳ ಮಾರಾಕತ್ತೇವಂತ ಲೀಜ್ ಇಡಿ ಲೀಜ್ ಇಡಿ ಅಂತೇಳಿ.
ನಾ ಮಾಡ್ಕೊಳ್ಳೋದ್ ಬಿಟ್ಟೇನ್ರಿಪ್ಪ ಈಗ.
ಹ್ಮ್ ಹ್ಮ್
ಯಾಕಂದ್ರ ಇವ ಎರಡ್ ಮೂರ್ ಹೊಲ ಅದಾವ ಸಾಕ್ರಿ. ಮತ್ ಎಲ್ಲಿ ಕೊಳ್ಳಿಗೆ ಹಾಕೊಂಡು ಒದ್ದಾಡ್ಕೋತ ಕುಂದ್ರಲ್ರಿ. ಹಾ ರೀ.
ಆಯ್ತಳ ಆಯ್ತು, ಒಟ್ಟು ಏನಾರ ಅಲ್ಲಪ್ಪ, ನಾನು ಹೊಲ ಚಂದ ಮಾಡಿಡು.
ಏ ಇಲ್ಲ ನಾ ಮಾಡ್ತೀನಿ, ನಿಮ್ ಮಗಳಿಗೆ ಕೇಳ್ರಿ ನಾ ಹೆಂಗ್ ಮಾಡ್ತೇನ್ರಿ.
ಆ
ಚಂದ ಮಾಡ್ತೀರಿ ಅಂದಂಗ ನಂದೊಂದ್ ಕೆಲಸ ಐತ್ ಮಾಡ್ಕೊಡ್ತೀರಿ?
ಹೌದು, ಆರ್ ತಾಸ ರಾತ್ರಿಯಾಗ ಹೋದ್ರಿ ನೀವು. ಅಕಸ್ಮಾತ್ ನಿಮ್ ಕೆಲಸ ನಿಮ್ ಗುಡಾನ ಚಂದಿಗೆ ಮಾಡ್ಲಿಲ್ಲ ಅಂದ್ರ ಅವಾಗೇ ಒದ್ ಹೊರಗ್ ಹಾಕ್ರಿ ನಾನು. ಹೇಳ್ರಿ ಏನ್ ಕೆಲಸ ಅದ ಹೇಳ್ರಿ.
ಏನಿಲ್ರಿ, ಆ ತೆಂಗಿನಕಾಯಿ ಗಿಡ ಅಳಗಾಡ್ಸಿ ಕಾಯಿ ಕೆಳಗ್ ಕೆಡಬೇಕ್ರಿ.
ಇಟ್ಟರೆ ಹುಚ್ಚದಿರಿ ನೀವು. ನಾ ಈಗ ಬಾಡಿಗೆ ತ್ಯಾಕಿ ಬಡದ ಅಯ್ಯಾಡಿಸಿ ಕೆಡೋದು ಬಿಟ್ಟನ್ರಿ ನಾ ಈಗ. ನಾ ಏನಿದ್ರು ಬಡ್ಡಿಗೆ ಎರಡು ಕಚ್ಚ ಗಿಡನೇ ತೆಳಗ್ ಕೆಡವಿ ಬೇಕಾದಂಗ ಕಾಯಿ ಹರ್ಕೊರ್ಲ ಕೆಡವಿ ಕೊಟ್ಟು ಬಿಡ್ತಾನ.
ಅದಕ್ಕ ಅಂತೀನಿ ನಮ್ಮ ಹೊಲ್ದಾನ ಗಿಡಗಳು ಯಾಕೆ ಕಮ್ಮಿ ಆಗ್ಯಾವ ಅಂತೇಳಿ.
ನಾ ಇದಕ್ಕ ಚಂದ ಮಾಡ್ತಾನ ಚಿದೆ ಅಂತ ಹೆಸರು ಬಿದ್ದದ್ರಿ ನನಗ. ಅದು ಹೋಲಿ ಬಿಡ್ರಿಪ್ಪ, ನಾವು ಊಟ ಟೈಮ್ ಆಗ್ಯದ, ಊಟಕ್ಕೆ ಹೋಕ್ಕೇವಿ. ನಿಮ್ ಮಳೆ ಮತ್ ಬಂದಾನ ಕುರುವಿನ ಬಗ್ಗೆ ವಿಚಾರ ಮಾಡ್ರಿ. ನೀಗ್ತಿತ್ತು ನೀವು ಔಷಧ ಕೊಡ್ರಿ, ನೀಗ್ಲಿಕ್ಕಂದ್ರ ಕಳ್ಸ್ರಿ ಅಲ್ಲಿ ಪಡದಾಗ.
ಹಾ ಹಾ
ಅವ ಒಂದ್ ಎರಡ್ ಮೂರ್ ತಪ್ಪಲ ಅದಾವ್ರಿ, ಅರ್ಧ ಹಚ್ಚಿ ಕಳಿಸ್ತಾನತ್ತ.
ಆಟ ಮಾಡಪ್ಪ, ಹಳೆಯನ್ನ ಕಳಿಸ್ತೀನಿ, ತಪ್ಪಲ ಹಚ್ಚಿ ಕಳಿಸ.
ಹಾ ರೀ. ಹಾ ಯಾಕ ನಾವ್ ಒಟ್ಟು ಹೋಗಿ ಊಟ ಮಾಡಿ ಬರ್ತೇವ್ರಿ.
ಹಾ ಆಯ್ತಾಯ್ತು ಹೋರಿ.
ನಡೆ.
ಮಾಡಿ ನಡಿ ಊಟ ಮಾಡಿ.
ಹಾ
ಹೋಲ್ ಬಿಡು ಮಾಮ. ಮತ್ ನಿನ್ ಮಗಳ್ ಕೊಡಾವೋ ಏನಿಲ್ವ? ಏನ್ ಕೈ ತೆಳಗಿಳಿಸ್ಲೋ ಏನ್ ಹಿಂಗ ಜಿಮ್ಮಿಗ್ ಹಚ್ಚ ಪೈಲ್ವಾನ್ ಆಗ್ಲೋ?
ಹೋಗ ಕಿಸ್ಬಾಯಿ, ನಿನ್ಕಿತ ಚಂದ ಮಾಡ್ತಾನ್ ಚಿರ್ಯಾ.
ಇವನವನು ಮಾತಿಗೊಮ್ಮೆ ಚಿದ್ಯಾ ಚಲೋ ಮಾಡ್ತಾನ ಚಿದ್ಯಾ ಚಲೋ ಮಾಡ್ತಾನಂತ ಈಕೆ ಯಾವಾಗ ಮಾಡಿಸ್ಕೊಂಡಿರ್ಬೇಕು ಅವನ ಕಡೆಯಿಂದ ಕೆಲಸನ ಅಂತಿನ್ನ.
ಮಾಮ ಇಬ್ರು ಹೋದ್ರಲ್ಲ ಅವ್ರ, ಅದ್ರ ಚಿದ್ಯಾವ
ಹಾ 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 ನನಗೇನ್ ಗೊತ್ತ, ಅಕ್ಕಿಗೆ ಗೊತ್ತಪ್ಪ.
ಮಾಮ. ನನ್ ಹೆಂಗ್ ಗತಿ ಏನ್?
ನಿಂದಿ ಹಂಗ ಈಗೇನ್ ಹಿಂಗ ನಿಂತಿಯಲ್ಲ ಕುರ್ರ ತಗೊಂಡು ಅವು ಎರಡು ಹೊಡೆದಿಂದ ಬಾ ನೋಡೋಣ ಅಂತ. ಹೋಗ ಹುಚ್ಚಮಂಗೆ ಹೋಗು.
ಅಲ್ಲ ಅವ್ನು ಹೊಡಿತಾನೇನಿದು? ನಾ ಸೆಂಟಿನ ವಾಸ ಬರ್ತೈತ್ ನಾ ಮಾಡೀನಿ. ಇದ್ ನೋಡ್ರಿ ಹೊಡ್ದತ್ಲೆ, ಮತ್ ಇದು ಹೊಡ್ದತ್, ಇದು ಕುಲ್ಲ ಆಗೈತ್ಲೆ, ತೆಳಗಿಳಿಸ್ತನೋ. ಮತ್ ಇದೊಂದ್ ಇಟ್ಕೊಂಡ್ ಮ್ಯಾಲ ನಡೀತ್ನಾಳ. ಬರ್ತಾನ ಮಾಮ.
ಏನು ಹಿಂಗ ಹೊಂಟ ಪೈಲ್ವಾನ, ಅದ್ರಾಗ ಕುರು ಹೊತ್ಕೊಂಡ್ ಬಂದಾನ.
ಹ್ಮ್
ಏ ನಿಂದ್ರು
ಇವೇನು ಟ್ರಾಫಿಕ್ ಪೊಲೀಸರ ಗತ್ಲೆ ಕೈ ಮಾಡ್ಕೊಂಡ ಯಾಕ?
ಕೇಳೋನ್ ಚಂದ.
ಚಿದ್ಯಾ ಇದ್ರಾಗ ಅವನ ಹೆಸರು ಹೇಳಂತ್ಲೆ ನಂದ ಕುರ ಹೊಡ್ದತ್ತೆ.
ಎದಕ್ ಏನಾಗ್ಯದ? ಬರೀ ಹೆಸರು ಕೇಳಿ ಕುರ ಹೊಡೆದೈತೆ.
ಹಾ.
ಮತ್ ಚಿದೆ ಯಾರಿದ್ರಾಗ ಅವನ ಮಗಳನ್ನ ಕೇಳ್ಬೇಕಿಲ್ಲ ನಿಮ್ಮ ಮಾಮನ ಮಗಳಿಗೆ.
ಅಲ್ಲೋ ಏನ್ ಹುಚ್ಚದಿ, ಅವನ್ ಹೆಸರು ಕೇಳಿ ನಿನ್ ಕುರು ಹೊಡೆದಂದ್ರ ಅವ ಹೆಂಗಿದ್ದಿರ್ಬೇಕು. ಅದೊಂದು ಹೊಡ್ಕೊಂಡ್ ಹೋದಿ, ಸುಮ್ ಹೋಗಿ ನೀ ಇಲ್ಲಿ ಹೋಗು.
ಹೋಗ್ ಹೋಗ್ ಹೋಗ್.
ಎತ್ತೇನ ನೋಡು ಬಗಲ
ಏನ್ ನಡಿ ಅದ ಕಿಸಬಾಯಿ ಹೋಗ. ಬರೇ ನಾನು ಹೆಸರು ಕೇಳಿದ್ರೆ ಕುರು ಹೊಡೆದ ಅಂದ್ರೆ ತಿಳ್ಕೊಬೇಕು ನಾನು ಬರೀ ಪವರ್ ಎಟ್ಟೈತೆ ಅನ್ನೋದು. ಇವತ್ತು ಪೂರಾ ನನಗೆ ನೆನಸನಿ ಈಚೆ ಕಡೆದೊಂದು ಕುರು ಹೊಡಿತದ. ಕುರು ಇಟ್ಕೊಂಡ್ ಬಂದಾನ ಇಲ್ಲಿ. ನಡೆ.
ಇದು ಬಂದದ ಮಡ್ಯಾಗಿಂದು.
ಅಲ್ಲ ಕುರು ಆಗ್ಯಾವಂತ ನನ್ನ ಹತ್ರ ಬಂದಾನ ದವಾಖಾನಿಗೆ ತೋರ್ಸೋದ್ ಬಿಟ್ಟು. ನಾ ಏನು ಡಾಕ್ಟ್ರನ ಏನ್ ಸೌಡ್ ತಗೊಂಡು ಕೆಬರ್ಲೆ ಹುಚ್ಚು ನನ್ನ ಮಗ.
ಯಾರ್ನ ಭಯ ಆತೆ ಯಪ್ಪ?
ಅವನೇ ಅವ ನಿಮ್ಮ ಮಾವ. ನೀತ್ ಕುರು ಹೊಡೆದ ಏನ್ ಗೊಬ್ಬ ನಾರ್ತಾವ
ಕಳಸ್ದನೆ.
ಕಳ್ಸಿನವ ಕುರು ಹೊಡೆದು ನಾರಾಕತ್ತಿದ್ದು.
ನಮಸ್ಕಾರ ರೀ.
ಹಾ ಹಾ
ಅಲ್ರಿ, ಮಾಲಕ್ರ, ಮಳೆ ಅಂದ್ರಲ್ಲೇ ಯಾ ನಮನಿ ಶೇಂಟ್ ಹೊಡ್ಕೊಂಡ್ ಬಂದನ್ರಿ, ಕೆಟ್ಟ ತಲಿ ಎದ್ದು ಹೋಯ್ತ್ ನಾಚಿಗಿ.
ಆ ಹ್ಮ್
ಯಾಕ್ರಿ ನಗಾತ್ರಿ?
ಏ ಹುಚ್ಚುಗೋಳ, ಶೇಂಟ್ ಅಲ್ರಿ ಅದು, ಕುರು ಆಗ್ಯದ ಅವು ಬಗಲಾಗ ಹೊಡೆದಾವು.
ಹಾ ಹಾ ಓ ನಾನ್ ನಿಮ್ನ ಕುರು ಹೊಡ್ದ ಕುರು ಹೊಡ್ದೆ ನಾರ್ಲತ್ತ ನೀವ ಅಂದ್ರಿ ಅವ ಯಾ ಅಂಗಡ್ಯಾಗ ತೊಗೊಂಡನ್ ಕೇಳು, ಶೇಂಟ್ ಬಾಟ್ಲಿ ಅಂತ ನನಗ್ ಹೇಳ್ತಾನೆ.
ಮಾತಿಗೊಮ್ಮೆ ಹೇಳ್ತಿದ್ದಿ ಚಿರಿಯ ಬಂದು ಚಲೋತ್ನಾಗ ಮಾಡ್ತಾನ ಚಲೋತ್ನಾಗ ಮಾಡ್ತಾನ ಅಂತೇಳಿ. ನೋಡಿ ಅವನವನು ಆ ಕುರು ಹೊಡೆದದ್ದು ವಾಸನೆ ಕಂಡು ಹಿಡಿದಾಗಿಲ್ಲ ಮಗ್ಗ.
ಗೊತ್ತಾಕಿತ್ರಿ ಅದು ಅಂಗಿ ಹಾಕ್ಯಾನಲ್ಲ, ಅದು ಅಂಗಿ ಮ್ಯಾಗ ಬಿದ್ದಿಲ್ಲ, ಅದು ಮ್ಯಾಗ ಹಿಂಗ್ ಕೈ ಬೇರೆ ಅಂತ ಹಿಡ್ದನ್ಲ, ಸರಿ ಹಿಡ್ದ ಹಿಂಗ್ ಹೊಂಟೈತಿ ಅದು ಅಂಗಿ ಕೊಳ್ಳಾಗ್ಯದ.
ಹಾ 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 ಹಾ
ಅಂಗಿಗೆ ಏನ್ರ ರಸಿ ಕತ್ತಿತ್ತಂದ್ರ ಗೊತ್ತಾಕಿತ್ ಮತ್ತ.
ಲೇ ಯಾವಾಗ್ಲೂ ನಿನ್ನವನ ಕುರು ರಸಿಕತೆ ಹೋಗುದು ಗೊತ್ತಾಗುತ್ತ. ಶೇಂಟ್ ಹೊಡ್ಕೊಂಡ್ರ ಅದು ರಸಿಕತೆ ಆಡಂಗಿಲ್ಲ.
ಏನ್ ಗೊತ್ತಿಪ್ಪ, ಗೊತ್ತಾಗ್ಲಿಲ್ಲ.
ಶೇಂಟ್ ಯಾವ್ದು ಕುರು ಯಾವ್ದು ಗೊತ್ತಾಗಂಗಿಲ್ಲ ಅಂದ್ರೆ ಹೆಂಗ ಒಲೆ?
ಏ ಮಾಲಕ್ರಿ, ಇವ ಅಂದಿಲ್ರಿ ನನಗ್ ಶೆಂಟಿನ ಮಾತ್ ಗೊತ್ತು, ಅದಕ್ಕೆ ಇವ್ನಿಗೆ ಹೇಳ್ದೇನ್ರಿ ನಾ.
ಹಾ ಅವನಕ್ಕಿಂತ ಶಾಣೆ ನನ್ನ ಮಗ ನೀನು.
ಹಾ ರೀ.
ಅರೆ ಕೆಲಸ ಮಾಡಾರಿ.
ಆದ್ರೂ ಯಪ್ಪ ನೀ ಬೇಕಾದನ್ನ ಚಂದ ಮಾಡ್ತಾನ್ ಚಿದ್ಯಾ.
ಏನು
ಮತ್ ಹೇಳ ಕೆಲಸ.
ನಿನ್ನವನು ನಿನಗೆ ಇಪ್ಪತ್ತು ಸಲ ಹೇಳಿನಿ, ಟಿಮ್ ಟಿಮ್ ಇಟ್ಟು ಹೊಡಿಬೇಡ, ಟಿಮ್ ಟಿಮ್ ಇಟ್ಟು ಹೊಡಿಬೇಡ ಅಂತ. ಏ ಹುಚ್ಚ ನನ್ನ ಮಗಳೇ, ನಡ್ ನಡ್ರಿ ಕೆಲಸ ಮಾಡ್ಯಾರಿ.
ಏ ನೀ ಹೋಗ, ಕೆಲಸ ಮಾಡೋದು ಆಗ ತೋರಿಸ್ತಲ್ಲಿ. ಇಲ್ರಿ, ನಿಮ್ ಮಗಳು ನನಗ್ ಮಾತು ಕೊಟ್ಟಾಳ, ಒಂದ್ ಜವಾಬ್ದಾರಿ ಹೊಟ್ಟಾಳ್ರಿ.
ಏನದು?
ಗಿಡಕ್ಕೆ ಚಾಕಿ ಬಡದ ಅಳಿಗಾಡ್ಸಿ ಕಾಯಿ ಕೆಡು ಅಂದಾಳ.
ಹ್ಞೂ ಅಳಿಗಾಡ್ಸಾರ ಅಳಿಗಾಡ್ಸು, ಇಲ್ಲ ಮ್ಯಾಗ ಹತ್ಯಾರ ಉದುರ್ಸು, ಹೋಗ್ನಿ.
ಹಾ, ಒಂದ ತಾಸ್ ತಡ್ರಿ, ಕಾಯಿ ಕೆಡಿವಿ ಒಡ್ಕೊಂತಂದ್ ಬಾಯಾಗ ಎಳ್ನೀರ್ ಹಾಕ್ತನ.
ನೀ ಯಾಕೆ ಆಗ್ತಿದಿ ಇಲ್ಲಿ? ಅಪ್ಪ ಅದೀನಿ, ಹೋಗು ನಡಿ ನಡಿ. ಕಾಯಿ ಒಡೆದು ತಂದು ನೀರು ಹಾಕ್ತಾನಂತ ಮಗ. ಹೋಗ ಮಗನ, ಕಾಯಿ ಒಡೆದು ತಂದು ನೀರ್ ಹಾಕ್ತಾನಂತ. ನಿನ್ನ ಲೇ ತೊಂಬ, ನಿನ್ನವನ್ ಪಟ್ಟಿ ಒತ್ತಟ್ಟೆ ನೀರು ಒತ್ತಟ್ಟಿ ಮಾಡ್ತೀನಿ ನಾ.